GBA ವ್ಯಾಪ್ತಿಯಲ್ಲಿರುವಂತಹ, ಅದರಲ್ಲೂ ಪ್ರಮುಖ ವ್ಯಾಪ್ತಿಯಲ್ಲಿರುವಂತಹ 200 ಕೋಟಿಗೂ ಅಧಿಕ ಸರ್ಕಾರಿ ಮೊತ್ತದ ನಕಲಿ ದಾಖಲೆಗಳನ್ನು ಉಪಯೋಗಿಸಿಕೊಂಡು ಪರಭಾರೆ ಮಾಡಿಕೊಳ್ಳಲಾಗಿದೆ. ಒಟ್ಟಾರೆಯಾಗಿ ಈ ಒಂದು ವಿಚಾರಕ್ಕೆ ಈಗಾಗಲೇ NR Ramesh ಅವರು ಈಗಾಗಲೇ ಲೋಕಾಯುಕ್ತಕ್ಕೆ ಈ ಬಗ್ಗೆ ದೂರನ್ನು ನೀಡಿದ್ದು, ಈಗಾಗಲೇ ದಾಖಲೆಗಳ ಸಮೇತ ಇಲ್ಲಿ ಹಾಜರಿರುವಂಥದ್ದು. ಅವರನ್ನು ನೇರವಾಗಿ ಮಾತಾಡಿಸ್ತಾ ಹೋಗೋಣ. ಸರ್, 200 ಕೋಟಿಗೂ ಅಧಿಕ ಸರ್ಕಾರಿ ಮೊತ್ತದ ಆಸ್ತಿ ಈಗಾಗಲೇ ಬೇರೆಯವರ ಪಾಲಾಗಿರುವಂಥದ್ದು. ಸರ್ಕಾರದ ಆಸ್ತಿ ಅಂತಂದ್ರೆ ಈಗ ಒಂದು ಪ್ರಮುಖವಾಗಿ ನೀವು ಈಗಾಗಲೇ ಒಂದಷ್ಟು ದಾಖಲೆಗಳನ್ನು ಇಟ್ಕೊಂಡು ಬಂದಿರುವಂಥದ್ದು, ಏನ್ ಹೇಳಕ್ ಬಯಸ್ತೀರಾ ಈ ಒಂದು ವಿಚಾರದ ಬಗ್ಗೆ?
ಇಲ್ಲ, ಒಂದಿಷ್ಟಲ್ಲ, ಸಂಪೂರ್ಣ ದಾಖಲೆಗಳನ್ನು ತಗೊಂಡು ನಾನು ಇವತ್ತು ದೂರನ್ನು ಕೊಟ್ಟಿರ್ತಕ್ಕಂಥ ಲೋಕಾಯುಕ್ತದಲ್ಲಿ ಮತ್ತು ಮುಖ್ಯಮಂತ್ರಿಗಳಿಗೆ, ಕಂದಾಯ ಇಲಾಖೆಯ ಸಚಿವರಿಗೆ ಮತ್ತು ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು, ಜಿಲ್ಲಾಧಿಕಾರಿಗಳಿಗೆ. GBA ವ್ಯಾಪ್ತಿಯಲ್ಲಿರ್ತಕ್ಕಂಥ ಹಳೆಯ BBMP ವ್ಯಾಪ್ತಿಯಿಂದ ಕೇವಲ 50 ಮೀಟರ್ಗಳಷ್ಟು ದೂರದಲ್ಲಿರ್ತಕ್ಕಂಥ ಕನಕಪುರ ರಸ್ತೆಗೆ ಹೊಂದ್ಕೊಂಡಂಗಿರ್ತಕ್ಕಂಥ ತಲಘಟ್ಟಪುರ ಮತ್ತು ವಾಜರಳ್ಳಿ ಮಧ್ಯಭಾಗದಲ್ಲಿರ್ತಕ್ಕ ಎರಡೂ ಗ್ರಾಮಗಳ ಮಧ್ಯಭಾಗದಲ್ಲಿರ್ತಕ್ಕಂಥ ಒಂದು ಸ್ವತ್ತು ಇದು. ಹಿಂದೆ 357 ಎಕರೆಗಳಷ್ಟು ವಿಸ್ತೀರ್ಣದ ಸ್ವತ್ತನ್ನು ಹಿಂದೆ ಕಾನೂನು ರೀತಿಯಲ್ಲಿ ಎರಡೂ ಗ್ರಾಮಗಳಿಗೆ ವಿಭಜನೆ ಮಾಡಿ, ಅದು ಒಂದು ಅರ್ಧ ಭಾಗ ಸ್ವತ್ತು ವಾಜರಳ್ಳಿ ಗ್ರಾಮಕ್ಕೆ, ಅರ್ಧ ಭಾಗ ಸ್ವತ್ತು ಸರ್ವೆ ನಂಬರ್ 18ರ ಅರ್ಧ ಭಾಗ ಸ್ವತ್ತು ತಲಘಟ್ಟಪುರ ಗ್ರಾಮಕ್ಕೆ ಬಂದಿರತಕ್ಕಂಥದ್ದು. ಅದೇ ಸರ್ವೆ ನಂಬರ್ 18ರಲ್ಲಿ ಆ ಎರಡು ಗ್ರಾಮಗಳ ಮಧ್ಯ 8 ಎಕರೆ ವಿಸ್ತೀರ್ಣದ ಸರ್ಕಾರಿ ಬಂಡೆ ಇದ್ದಂಥದ್ದು. ಆ ಸರ್ಕಾರಿ ಬಂಡೆಯಲ್ಲಿ ಕಲ್ಲು ಗಣಿಗಾರಿಕೆಯನ್ನು ಮಾಡಲಿಕ್ಕೆ ಅಂತೇಳಿ ಕಳೆದ 10 ವರ್ಷಗಳಿಂದ ನಿರಂತರವಾಗಿ ರಾಜ್ಯ ಸರ್ಕಾರ ತನ್ನ ಗಣಿ ಮತ್ತು ಭೂಗರ್ಭ ಇಲಾಖೆ ವತಿಯಿಂದ ಲೈಸೆನ್ಸನ್ನು ಕೊಟ್ಟು ಆ ಗಣಿಗಾರಿಕೆಗೆ ಅನುಮತಿ ಕೊಟ್ಟಿದ್ದು. ಕಳೆದ 2 ವರ್ಷಗಳ ಹಿಂದೆ ಅದು ಗಣಿಗಾರಿಕೆ ನಿಂತಿದೆ. ಯಾಕೆ ಅಂತಂದರೆ ಸುಮಾರು 80 ಅಡಿ ಆಳಕ್ಕೆ ಈ ಒಂದು ಗಣಿಗಾರಿಕೆ ನಡೆದಿದ್ದರಿಂದ ಅದನ್ನು ಸ್ಥಗಿತಗೊಳಿಸಿದ್ರು. ಅದಾದ ನಂತರ ಮಳೆಗಾಲದಲ್ಲಿ ಮಳೆಯ ನೀರು ತುಂಬಿ ತುಂಬಿ ಅದು ಕೆರೆ ಅಂತಾಗಿತ್ತು. 8 ಎಕರೆ ವಿಸ್ತೀರ್ಣ ಕೆರೆ ಅಂತಾಗಿತ್ತು. ಈ ಒಂದು ಪ್ರಮುಖ ಸ್ವತ್ತಿನ ಮೇಲೆ ಸುಮಾರು 15,000 ರೂಪಾಯಿ ಪ್ರತಿ ಚದರಡಿಗೆ ಬೆಲೆ ಬಾಳುವಂಥ ಸರ್ಕಾರಿ ಸ್ವತ್ತಿನ ಮೇಲೆ ಕಣ್ಣಾಗ್ದಂಥ 4 ಮಂದಿ, 5 ಮಂದಿ ಸರ್ಕಾರಿ ಪ್ರಭಾವಿ ಸರ್ಕಾರಿ ನೆಲೆಗಳರು ಅಂತಂದರೆ ಒಂದು ಮಂಜುನಾಥ್, ಶೋಭಾ ಮಂಜುನಾಥ್ ಅಂತ ದಂಪತಿಯರು, ಹಾಗೆ ಉಮೇಶ್ ಬಾಬು, ಜಲಜಾದಾಸ್ ಅಂತ ದಂಪತಿಯರು, ಹಾಗೆ BK Raghavendra ಅನ್ನೋ 5 ಜನ ಸೇರಿ ಈ ಒಂದು ಸರ್ಕಾರಿ ಸ್ವತ್ತಿನ ಮೇಲೆ ಕಣ್ಣು ಹಾಕಿ ಅವರ ಹಿಂದೆ ಯಾರು ಪ್ರಭಾವಿಗಳಿದ್ದಾರೆ ಅನ್ನೋದು ನನಗೆ ಇನ್ನೂ ಗೊತ್ತಾಗಿಲ್ಲ. ಆದರೆ ಅವ್ರ ಹಿಂದೆ ದೊಡ್ಡ ವ್ಯಕ್ತಿಗಳು, ರಾಜಕಾರಣಿಗಳು ಇರ್ತಕ್ಕಂಥದ್ದಂತೂ 100ಕ್ಕೆ 100 ಸತಿ. ಇಲ್ಲಾಂದರೆ ಇಷ್ಟು ದೊಡ್ಡ ಸರ್ಕಾರಿ ಭೂ ಕಬಳಿಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಅವರು ನಮ್ಮ ಕಂದಾಯ ಇಲಾಖೆಯಲ್ಲಿರ್ತಕ್ಕಂಥ ಪರಮ ಭ್ರಷ್ಟ ಅಧಿಕಾರಿಗಳ ನೆರವಿನಿಂದ, ಅಂದರೆ ಜಾಯಿಂಟ್ ಡೈರೆಕ್ಟರ್ ಲ್ಯಾಂಡ್ ರೆಕಾರ್ಡ್ಸ್ ಅಂತಂದರೆ ಭೂ ದಾಖಲೆಗಳ ಜಂಟಿ ನಿರ್ದೇಶಕರು ನಿಸಾರ್ ಅಹಮದ್ ಅಂತೇಳಿ, ಅದೇ ಭೂ ದಾಖಲೆಗಳ ಇಲಾಖೆಯ ಸಹಾಯಕ ನಿರ್ದೇಶಕರಾಗಿರ್ತಕ್ಕಂಥ ಸಚಿನ್ ಅಂತ ಹೇಳಿ, ಇವರಿಬ್ಬರು ಅತ್ಯಂತ ವಿವಾದಾತ್ಮಕ ವ್ಯಕ್ತಿಗಳು. ಇವ್ರ ಬಗ್ಗೆ ನೂರಾರು ದೂರುಗಳಿದೆ. ಹಾಗೆ ನಮ್ಮ ಇಲ್ಲಿ ಉಪವಿಭಾಗಾಧಿಕಾರಿಗಳಾಗಿದ್ದಂಥ, ಅಂದರೆ AC ಆಗಿದ್ದಂಥ, ನಾವು ಬೆಂಗಳೂರು ನಗರ ಜಿಲ್ಲೆಯ ಉಪ ವಿಭಾಗಾಧಿಕಾರಿಗಳಾಗಿದ್ದಂಥ ರಜನಿಕಾಂತ್ ಅವರು, ತಹಸೀಲ್ದಾರ್ ಆಗಿದ್ದಂಥ ಶ್ರೀನಿವಾಸ್ ಅವರು, ಉಪ ತಹಸೀಲ್ದಾರ್ ಅಥವಾ ವಿಶೇಷ ತಹಸೀಲ್ದಾರ್ ಆಗಿರ್ತಕ್ಕಂಥ ನಾಗರಾಜ್ ಅವರು, ಇವ್ರ ಜೊತೆಗೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಪ್ರಶಾಂತ್ ಪಾಟೀಲ್, ಹಾಗೆ ಬೆಂಗಳೂರು ದಕ್ಷಿಣ ತಾಲೂಕು ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ರಾಜಸ್ವ ನಿರೀಕ್ಷಕರ ಕೆಲಸ ಮಾಡ್ತಾ ಇರ್ತಕ್ಕಂಥ ನವೀನ್, ಇವರೆಲ್ಲ ಸೇರಿ ಒಟ್ಟಾಗಿ ಅಪಾರ ಪ್ರಮಾಣದ ಭ್ರಷ್ಟಾಚಾರವನ್ನು, ಹಣವನ್ನು ಲಂಚದ ರೂಪದಲ್ಲಿ ಪಡ್ಕೊಂಡು ಈ ಒಂದು 200 ಕೋಟಿಗೂ ಹೆಚ್ಚು ಬೆಲೆ ಬಾಳುವಂಥ ಈ ಒಂದು ಸರ್ಕಾರಿ ಸ್ವತ್ತಿಗೆ ಪೋಡಿ ಮಾಡುವಂಥದ್ರಲ್ಲಿ ಪೋಡಿ ಮಾಡಿಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಪೋಡಿ ಮಾಡೋದ್ರ ಜೊತೆಗೆ ಈ ಒಂದು ಸ್ವತ್ತಿಗೆ ಭೂ ಪರಿವರ್ತನೆಯನ್ನು ಕೂಡ ಅವ್ರು ಮಾಡಿಸ್ಕೊಡುವಂಥ ಕೆಲಸವನ್ನು ಮಾಡೋದ್ರ ಮೂಲಕ ದೊಡ್ಡ ಒಂದು ಗುರುತರವಾದಂಥ ಅಪರಾಧವನ್ನು ಅವ್ರು ಎಸಗಿದ್ದಾರೆ. ಯಾಕೆಂದರೆ 2006ರ ನಂತರ ಯಾವುದೇ ಹೊಸದಾಗಿ ಪೋಡಿ ಮಾಡಲಿಕ್ಕೆ ಅವಕಾಶ ಇಲ್ಲ. ಎ.ಟಿ. ರಾಮಸ್ವಾಮಿ ಅವರ ವರದಿ, ಆಯೋಗದ ವರದಿ ಬಂದ ನಂತರ ಅವರು ಅತ್ಯಂತ ಸ್ಪಷ್ಟವಾಗಿ ಕರ್ನಾಟಕ ರಾಜ್ಯದ 240 ತಾಲೂಕುಗಳಲ್ಲಿರ್ತಕ್ಕಂಥ ಸರ್ಕಾರಿ ಸ್ವತ್ತುಗಳ ಬಗ್ಗೆ ಹೋಬಳಿವಾರು, ಗ್ರಾಮವಾರು ಅವರು ವರದಿಯನ್ನು ನಕ್ಷೆಗಳ ಸಹಿತ ಕೊಟ್ಟಿರೋದ್ರಿಂದ ಅದನ್ನು ಹೊರತುಪಡಿಸಿ ಇನ್ಯಾವುದೇ ಸರ್ಕಾರಿ ಸ್ವತ್ತುಗಳನ್ನು ಇವರು ಪೋಡಿ ಮಾಡಲಿಕ್ಕೂ ಸಾಧ್ಯ ಇಲ್ಲ, ಅಥವಾ ಅದಕ್ಕೆ ಒಂದು ಖಾತೆಯನ್ನು ಪಾಣಿಯನ್ನು ಕೂಡ ಮಾಡಿಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆಗಿದ್ದರೂ ಕೂಡ ಇವರು ಹಣದ ಪ್ರಭಾವಕ್ಕೆ ಒಳಗಾಗಿ ಇಷ್ಟು ಅಮೂಲ್ಯವಾದಂಥ ಸರ್ಕಾರಿ ಸ್ವತ್ತನ್ನು ಇಂಥ ಭೂಗಳರನ್ನ ಪಾಲಾಗಂಗೆ ಮಾಡಿದ್ದಾರೆ. ಅದ್ರ ಜೊತೆಗೆ ಇದೇ ಭಾಗದಲ್ಲಿದ್ದಂಥ 35 ಎಕರೆ 11 ಗುಂಟೆ ಸರ್ಕಾರಿ ಸ್ವತ್ತು ಏಕರಬ್ ಏನಾಗಿದೆ ಅನ್ನೋದು ನಮಗೆ ಯಾರಿಗೂ ಕಾಣಿಸ್ತಾ ಇಲ್ಲ. ಅದರ ಬಗ್ಗೆನೂ ನಾನು ದೂರನ್ನು ಕೊಟ್ಟಿದ್ದೇನೆ. ಇಲ್ಲಿ ಆಗಿರ್ತಕ್ಕಂಥದ್ದು 18/2 ಮತ್ತು 18/3 ಸರ್ವೆ ನಂಬರ್ ಮಧ್ಯ 18/1 ಬರಬೇಕು, ಇಲ್ಲ 18/4 ಆದರೂ ಬರಬೇಕು. ಆದರೆ ಇದಕ್ಕೆ ಮಾತ್ರ ದೂರದಲ್ಲಿರ್ತಕ್ಕಂಥ, ಇಲ್ಲಿಂದ 1.5 ಕಿಲೋಮೀಟ್ರ್ ದೂರದಲ್ಲಿರ್ತಕ್ಕಂಥ ರಿಟೈರ್ಮೆಂಟ್ ಆಫೀಸರ್ಸ್ ವಿಲೇಜ್ ಅಂತ ಏನಿದೆ, ವಜ್ರಮುನೇಶ್ವರ ದೇವಸ್ಥಾನದ ಹತ್ರ, ಅಲ್ಲಿದ್ದಂಥ 1955ರ ದಾನಪತ್ರಗಳನ್ನು ತಗೊಂಬಂದು ಈ ತಾಳೆ ಆಗದೆ ಇರತಕ್ಕಂಥ ದಾಖಲೆಗಳನ್ನು ಇಟ್ಕೊಂಡು ಇಲ್ಲಿ ಪೋಡಿ ಮಾಡಿಕೊಟ್ಟಿರ್ತಕ್ಕಂಥದ್ದು. ಈ ಸರ್ವೆ ನಂಬರ್ 18/2 ಮತ್ತು 18/3 ಮಧ್ಯ ಅನುಮಾನಾಸ್ಪದವಾಗಿರ್ತಕ್ಕಂಥ 18/36, 18/37, 38, 39 ಸಂಖ್ಯೆಗಳನ್ನು ನಮೂದಿಸಿ ಇವರಿಗೆ ಪೋಡಿ ಮಾಡಿಕೊಟ್ಟಿರ್ತಕ್ಕಂಥದ್ದು. ಎಂತಹ ಕಳ್ಳನಿಗೂ ಅರ್ಥ ಆಗ್ತದೆ. ಸರ್ವೆ ನಂಬರ್ 18/1, 18/2 ಮಧ್ಯ 18/36, 37, 38, 39 ಬರಲಿಕ್ಕೆ ಸಾಧ್ಯ ಇಲ್ಲ. ಅಂಥ ವಿಚಿತ್ರ ಘಟನೆ ಬೆಂಗಳೂರಲ್ಲಿ ಮಾತ್ರ, ಅದು ನಮ್ಮ ಕರ್ನಾಟಕದಲ್ಲಿ ಮಾತ್ರ ನಡೀತಾ ಇರ್ತಕ್ಕಂಥದ್ದು. ಇಂತಹ ಒಂದು ಗಂಭೀರವಾದಂಥ ಒಂದು ಅಪರಾಧವನ್ನು ಎಸಗಿರ್ತಕ್ಕಂಥ ಇವರೆಲ್ಲರ ವಿರುದ್ಧ ಮತ್ತು 200 ಎಕರೆ 200 ಕೋಟಿಗೂ ಹೆಚ್ಚು ಬೆಲೆ ಬಾಳುವಂಥ ಈ 8 ಎಕರೆ ವಿಸ್ತೀರ್ಣದ ಸರ್ಕಾರಿ ಮೌಲ್ಯ ಸ್ವತ್ತನ್ನು ಸರ್ಕಾರದ ವಶಕ್ಕೆ ತಗೋಬೇಕು ಮತ್ತು ಈ ಎಲ್ಲ ಅಧಿಕಾರಿಗಳ ವಿರುದ್ಧ ಕಾನೂನು ರೀತಿ ಕ್ರಮ ತಗೋಬೇಕು ಅಂತೇಳಿ ನಾನು ಈಗಾಗಲೇ ಮುಖ್ಯಮಂತ್ರಿಗಳಿಗೆ, ಕಂದಾಯ ಸಚಿವರಿಗೆ, ಹಾಗೆ ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಾಜೇಂದ್ರ ಕುಮಾರ್ ಕಟಾರಿ ಅವರಿಗೆ, ಹಾಗೆ ಭೂದಾಖಲೆಗಳ ಇಲಾಖೆಯ ನಿರ್ದೇಶಕರಾಗಿ ಆಯುಕ್ತರಾಗಿರ್ತಕ್ಕಂಥ ಮಂಜುನಾಥ್ ಅವ್ರಿಗೆ, ಹಾಗೆ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಜಗದೀಶ್ ಅವರಿಗೆ, ಹಾಗೆ ಲೋಕಾಯುಕ್ತದಲ್ಲಿ ADGP ಮತ್ತು IGP ಅವರಿಗೆ ದಾಖಲೆಗಳ ಸಹಿತ ದೂರನ್ನು ಕೊಟ್ಟಿದ್ದೇನೆ. ಈಗಾಗಲೇ ನಮ್ಮ ಕಣ್ಮುಂದೆನೆ ಪ್ರಧಾನ ಕಾರ್ಯದರ್ಶಿಗಳು, ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು ಈ ಒಂದು ಹಗರಣದ ತನಿಖೆಗೆ ತಕ್ಷಣ ಆದೇಶ ಮಾಡಿದ್ದಾರೆ. ಅದ್ರ ಜೊತೆಗೇನೆ ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟು ಅಕ್ರಮವಾಗಿ ಆಗಿರ್ತಕ್ಕಂಥ ಭೂ ಪರಿವರ್ತನೆ ಆದೇಶವನ್ನು ಹಿಂಪಡ್ಕೋಬೇಕು ಅಂತ ಹೇಳಿ ರೂಲ್ ನಂಬರ್ 95ರ ಅಡಿಯಲ್ಲಿ ವಾಪಸ್ ತಗೋಬೇಕು ಅನ್ನೋ ಒಂದು ಆದೇಶವನ್ನು ಕೂಡ ಒಂದು ಭರವಸೆಯ ಆದೇಶವನ್ನು ಮಾಡಿದ್ದಾರೆ. ಹಾಗಾಗಿ ಅವ್ರ ಮೇಲೆ ನನ್ನ ನಂಬಿಕೆ ಇದೆ. ಈ ಒಂದು ಅಂತಿಮವಾಗಿ ಈ ಸರ್ಕಾರಿ ಭೂಗಳರ ವಿರುದ್ಧ ಕ್ರಮ ತಗೊಳ್ಳೋದ್ರ ಜೊತೆಗೆ ಆಗ್ರಹ ಮಾಡಿದ್ದೀನಿ. ಅದು ಅವ್ರ ವಿರುದ್ಧ ಕ್ರಮ ತಗೊಂಡೇ ತಗೊತಾರೆ ನಂಬಿಕೆ ಜೊತೆಗೆ ಈ ಒಂದು ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಕೂಡ ಕ್ರಮ ತಗೊಳ್ತಾರೆ ಅನ್ನೋ ಒಂದು ಭರವಸೆ ಇದೆ. ಅಂತಿಮವಾಗಿ ಇಂತಹ ಅಮೂಲ್ಯವಾದಂಥ ಸ್ವತ್ತು, ಈ 200 ಕೋಟಿ ರೂಪಾಯಿಯಷ್ಟು ಮೊತ್ತದ ಸ್ವತ್ತನ್ನು ಸರ್ಕಾರದ ವಶಕ್ಕೆ ತಗೋಬೇಕು. ಹಾಗೆ ಕಾಣೆಯಾಗಿರ್ತಕ್ಕಂಥ ಬೇರೆ ಬೇರೆಯವರು ಅಲ್ಪ ಸ್ವಲ್ಪ 2 ಎಕರೆ 3 ಎಕರೆ ಈ ರೀತಿ ಕಬಳಿಸಿರ್ತಕ್ಕಂಥ 35 ಎಕರೆ 11 ಗುಂಟೆ ಸುಮಾರು 800 ಕೋಟಿ ಮೌಲ್ಯದ ಈ ಸ್ವತ್ತನ್ನು ಕೂಡ ಪತ್ತೆ ಹಚ್ಚಿ ಸರ್ಕಾರದ ವಶಕ್ಕೆ ತಗೋಬೇಕು ಅಂತೇಳಿ ನಾನು ಸರ್ಕಾರವನ್ನು ಆಗ್ರಹ ಮಾಡಿದ್ದೇನೆ.
ಸರ್, ಈಗ 200 ಕೋಟಿಗೂ ಅಧಿಕ ಮೊತ್ತದ ಏನು ಆಸ್ತಿ ಅಂತಂದ್ರಿ. ಸೊ ಒಟ್ಟಾರೆಯಾಗಿ ನೋಡೋಕೋದ್ರೆ ಇಲ್ಲಿ ಒಂದಷ್ಟು ಅಧಿಕಾರಿಗಳಿಂದ, ಅಂದ್ರೆ ಹಿರಿಯ ಅಧಿಕಾರಿಗಳಿಂದ ಈ ರೀತಿಯಾಗಿರುವಂಥದ್ದು. ಬಟ್ ಯಾರು ಪ್ರಭಾವಿ ನಾಯಕರುಗಳು ಯಾರು ಇರ್ಬೋದು ಇದ್ರ ಹಿಂದೆ, ಇದ್ರ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ ಸಂಪೂರ್ಣವಾಗಿ?
ಇದು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವಂಥದ್ದು, ಇನ್ನು ನಿಮಗೆ ಬಿಟ್ಟಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಮಂಜುನಾಥ್, ಶೋಭಾ ಮಂಜುನಾಥ್, ಉಮೇಶ್ ಬಾಬು, ಜಲಜಾ ದಾಸು ಮತ್ತು BK Raghavendra ಅವ್ರ ಹಿಂದ್ಗಡೆ ಯಾರಿದ್ದಾರೆ ಅನ್ನೋದನ್ನು ನಾನು ಕೂಡ ಅದನ್ನು ಪತ್ತೆ ಹಚ್ಚೋ ಕೆಲಸವನ್ನು ಮಾಡ್ತಾ ಇದ್ದೀನಿ. ಅವರು ಯಾವುದೇ ರಾಜಕಾರಣಿಗಳ ಜೊತೆ ಅವ್ರು ಇರ್ತಕ್ಕಂಥ ಭಾವಚಿತ್ರಗಳು, ಛಾಯಾಚಿತ್ರಗಳು ನನಗಿನ್ನೂ ಸಿಕ್ಕಿಲ್ಲ. ಅದರ ಕಾರ್ಯದಲ್ಲಿ ನಮ್ಮ ತಂಡ ತೊಡಗಿದೆ. ಅಂತಿಮ ಅವರ ಹೆಸರನ್ನು ಕೂಡ ನಾನು ಆದಷ್ಟು ಬೇಗ ಪತ್ತೆ ಹಚ್ಚಿ ಮಾಧ್ಯಮಗಳ ಮುಂದೆ ಬರೋ ಕೆಲಸವನ್ನು ನಾನು ಮಾಡ್ತೀನಿ. ಅಂತಿಮವಾಗಿ ಇಲ್ಲಿ ರಜನಿಕಾಂತ್ ಅಂತ ಒಬ್ಬ ಹಿರಿಯ KAS ಅಧಿಕಾರಿ, ಹಾಗೆ JDLR ಹುದ್ದೆಯಲ್ಲಿರ್ತಕ್ಕಂಥ ಇವತ್ತು ಪ್ರಾದೇಶಿಕ ರೀಜನಲ್ JDLR ಆಗಿರ್ತಕ್ಕಂಥ ನಿಸಾರ್ ಅಹಮದ್ ಅವರು, ಹಾಗೆ ADLR ಆಗಿರ್ತಕ್ಕಂಥ ನಮ್ಮ ಸಚಿನ್ ಅವರು, ತಹಸೀಲ್ದಾರ್ ಈಗ ಆಗಿದ್ದಂಥ ಶ್ರೀನಿವಾಸ್ ಅವರು, ಉಪ ತಹಸೀಲ್ದಾರ್ ಆಗಿದ್ದಂಥ ನಾಗರಾಜ್ ಅವರು ಸೇರಿದಾಗೆ ಪ್ರಶಾಂತ್ ಪಾಟೀಲು ಮತ್ತು ನವೀನ್ ಇವರೆಲ್ಲರ ವಿರುದ್ಧ ನಾನು ಕ್ರಮಕ್ಕೆ ಆಗ್ರಹಿಸಿದ್ದೀನಿ. 100ಕ್ಕೆ 100 ಇವ್ರ ವಿರುದ್ಧ ಕಂದಾಯ ಇಲಾಖೆ ಕ್ರಮ ತಗೊಳ್ಳತ್ತೆ ಅನ್ನೋ ಭರವಸೆಯನ್ನು ನಾನು ಇಟ್ಕೊಂಡಿದ್ದೇನೆ.
ಸರ್, ಕಳೆದ ಬಾರಿ ಏನು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂಥ ST Somashekar ವಿರುದ್ಧವಾಗಿ ಆದರೆ ಅವರ ಹಿಂಬಾಲಕರು ಈ ವಿಚಾರದಲ್ಲಿ ನೇರವಾಗಿ ಭಾಗಿಯಾಗಿದ್ದಾರೆ ಅಂತ ಹೇಳಿದ್ರಿ. ಸೊ ಈ ಬಾರಿ ಏನಾದರೂ ಆ ರೀತಿಯಾದಂಥ ಆರೋಪ ಮಾಡೋಕ್ಕೆ ಏನಾದರೂ ದಾಖಲಾತಿ ಇದೆಯಾ ತಮ್ಮ ಬಳಿ?
ಇಲ್ಲ, ನಾನು ಕಳೆದ ಸಾರಿ ಅವರ ಅನುಯಾಯಿಗಳು ಅವ್ರ ಜೊತೆಗಿರ್ತಕ್ಕಂಥ ಆಹಾರ ತುರಾಯಿಗಳು ಹಾಕಿಸ್ಕೊಂಡು ಒಟ್ಟೊಟ್ಟಿಗೆ ಇರುವಂಥ ಚಿತ್ರಗಳನ್ನು ಕೂಡ ನಾನು ಬಿಡುಗಡೆ ಮಾಡಿದ್ದೆ. ಇಂಥ ಯಾವುದೇ ಚಿತ್ರಗಳು ಸಿಕ್ಕಿಲ್ಲ. ಆದರೆ ಇವ್ರ ಹಿಂದೆ ಈ 5 ಮಂದಿ ಏನು ಪ್ರಭಾವಿ ಸರ್ಕಾರಿ ನೆಲೆಗಳಿದ್ದಾರೆ, ಇವ್ರ ಹಿಂದೆ ರಾಜ್ಯದ ಆಡಳಿತ ಚುಕ್ಕಾಣಿ ಹಿಡಿದಿರ್ತಕ್ಕಂಥ ಸರ್ಕಾರದಲ್ಲಿ ಇರ್ತಕ್ಕಂಥ ಒಂದು ಆಡಳಿತ ಪಕ್ಷದ ನಾಯಕರೇ ಇರೋದಂತೂ 100ಕ್ಕೆ 100 ಸ್ಪಷ್ಟವಾಗ್ತದೆ.
ಮುಂದಿನ ದಿನಗಳಲ್ಲಿ ಇವರ ಹೆಸರುಗಳನ್ನ ಬಯಲುಗೆಳೆಯುವಂತ ಪ್ರಯತ್ನ ಮಾಡ್ತೀರಾ?
100ಕ್ಕೆ 100. ಅದರಲ್ಲಿ ತುಂಬ ದಿನ ಬೇಡ, ಇನ್ನೊಂದು 3-4 ದಿನದೊಳಗಾಗಿ ಇವರಿಂದ ಇರೋವಂಥವ್ರು ಯಾರು ಅನ್ನೋದನ್ನು ಅತ್ಯಂತ ಸ್ಪಷ್ಟವಾಗಿ ಮಾಧ್ಯಮಗಳ ಮುಂದೆ ತರೋ ಪ್ರಯತ್ನ ನಾನು ಮಾಡ್ತೀನಿ.
ಎಸ್ ವೀಕ್ಷಕರೇ, ಇದಿಷ್ಟು NR Ramesh ಅವರ ಮಾತು. ಕ್ಯಾಮ್ರಾ ಪರ್ಸನ್ ರಿಯಾಜ್ ಜೊತೆ ಜೋಯಲ್ ಐಗೋಡ್, ರೆಬೆಲ್ TV, Bengaluru.